ನಮಸ್ಕಾರ. ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ, ಏನು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ ಅಂದ್ಕೊಂಡ್ರಾ? ಇಲ್ಲ ರೀ, ನಾನು ಮಾಡ್ತಾ ಇರೋದು ಸಜ್ಜಕದ ಹೋಳ್ಗೆ. ಸಜ್ಜಕದ ಹೋಳ್ಗೆ ಮಾಡೋಕೆ ಏನೇನು ಬೇಕು ಅಂದರೆ, ಎಷ್ಟು ಕಲರ್ಫುಲ್ ಆಗ್ಯಾವ ಅಂತಂದು ಅಂದ್ಕೊಂಡ್ರೆ, ಇದು ಸಜ್ಕದ ಹೋಳಿಗೆ ಮಾಡೋಕೆ ಬೆಲ್ಲ ಹಾಕ್ಕೊಂಡು, ರವೆ ಹಾಕ್ಕೊಂಡು, ಸ್ವಲ್ಪ ಕಲರ್ ಹಾಕ್ಕೊಂಡು ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸಜ್ಜಕ ಡಬ್ರಿಲಿ, ಪಾತ್ರೆಯಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಡಬ್ರಿ ಅಂತೇವೆ ನಾವಿಲ್ಲಿ, ನೀವು ಪಾತ್ರೆ ಅಂತೀರ. ಅದಕ್ಕೆ ಈ ಥರ ಕಲರ್ ಬಂದಿದೆ. ಸ್ವಲ್ಪ ಕಲರ್ ಹಾಕಿದ್ದೀನಿ. ಈ ಥರ ಉಂಡೆ ಉಂಡೆ ಮೊದಲೇ ಮಾಡಿಟ್ಕೊಂಡ್ರೆ ಬೇಗ ಬೇಗನೆ ಹೋಳಿಗೆ ಸ್ಪೀಡಾಗಿ ಆಗುತ್ತೆ. ಸ್ವಲ್ಪ ಹಿಟ್ಟನ್ನು ನಾದಿಟ್ಕೊಂಡಿದ್ದೀನಿ. ಹಿಟ್ಟು ಬೇಕೇ ಬೇಕಲ್ಲ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರ್ಕೊಂಡು ರವೆನ, ಚಿರೋಟಿ ರವೆನ ಸಜ್ಜಕ ಮಾಡ್ಕೊಳ್ಳಿ. ಸಜ್ಜಕ ಮಾಡಿಕೊಂಡು ತುಂಬ ಚೆನ್ನಾಗಿ ಬರ್ತಾವೆ ನೋಡಿರಿ. ಕಲರ್ಫುಲ್ಲಾಗಿರೋ ಹೋಳಿಗೆ ಅಂತ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಆದರೆ ಮೈದಾ ಹಿಟ್ಟು ಮಾತ್ರ ತುಂಬಾ ಹದ ಇರಬೇಕು. ಇವತ್ತು ಗೌರಿ ಹುಣ್ಣಿಮೆ ಆಗಿರೋದ್ರಿಂದ ಹುಣ್ಣಿಮೆಗೆ ಸ್ಪೆಷಲ್ಲಾಗಿ ಮಾಡ್ತಾ ಇರೋದು. ಎಷ್ಟು ಹದ ಮಾಡಿಕೊಂಡ್ರೆ ಅಷ್ಟು ಹದವಾಗಿ ಬರುತ್ತೆ ಹಿಟ್ಟು. ಇಲ್ಲ ಅಂದರೆ ಹಿಟ್ಟು ಹದನೇ ಮಿಕ್ಕಿಬಿಡತ್ತೆ, ಬರೋದೇ ಇಲ್ಲ ಹೋಳಿಗೆ. ಕರೆಕ್ಟಾಗಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ಮೆದ್ಕೊಂಡು ಮೆದ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ಗ್ಯಾಸ್ ಹಚ್ಕೊಂಡು ತವಾ ಇಟ್ಕೋತೀನಿ. ಆಗಾಗ ಕೈ ತೊಳ್ಕೊಳ್ಳೋಕ್ಕೆ ಸ್ವಲ್ಪ ನೀರು ಇಟ್ಕೊಂಡ್ಬಿಟ್ಟಿದ್ದೀನಿ. ರವೆನ ಹುರ್ಕೊಂಡಿದ್ದ ಪಾತ್ರೆನೇ ಇದು. ನಾವು ಒಲೆ ಮೇಲೆ ಇಟ್ಕೊಂಡಿರ್ತೀನಲ್ಲ, ಅದಕ್ಕೆ ಸ್ವಲ್ಪ ಕಪ್ಪಗಾಗಿರುತ್ತೆ, ಏನು ತಿಳ್ಕೊಬೇಡಿ. ನಾವು ರೈತರಾಗಿರೋದ್ರಿಂದ ಒಲೆ ಮ್ಯಾಗ ಜಾಸ್ತಿ ಮಾಡೋದು. ಇವಾಗ ಗ್ಯಾಸಿನ ಮ್ಯಾಗ ತವಾ ಇಟ್ಕೊತೀನಿ, ಬನ್ನಿರಿ. ನೋಡಿ, ಹಂಚು ಎಷ್ಟು ದೊಡ್ಡದಿದೆ, ದೋಸೆ ಹಂಚು ತವಾ. ನಂಗೆ ರೊಟ್ಟಿಗೂ ಇಷ್ಟೇ ಹಂಚು ಬೇಕು, ಇಷ್ಟು ದೊಡ್ಡದಾಗಿ ಮಾಡ್ಕೊಳ್ಳೋಣಂತೆ ಬನ್ನಿ. ಕಾಯಿಲಿ ಇದು ಹಂಚು. ಇವಾಗ ಸ್ಟಾರ್ಟ್ ಮಾಡ್ಕೊಳ್ಳೋಣ ಹೋಳಿಗೆನ. ನೋಡಿ, ಸ್ವಲ್ಪ ಹಿಟ್ಟು ತೊಗೊಂಡ್ಬಿಟ್ಟು ಈ ಥರ ಒಂದು ಪೇಪರ್ ತೊಗೊಳ್ಳಿ. ಈ ಥರ ಪೇಪರ್ ಬೇಕೇ ಬೇಕು. ಲಟ್ಸ ಮನೆಯಲ್ಲಿ ಕೆಲಸ ಆಗಂಗಿಲ್ಲ, ಹೋಳಿಗೆ ಅಂಟ್ಕೊತಾವು ಲಟ್ಸ ಮನೆಯಲ್ಲಿ. ಅದಕ್ಕೆ ಈ ಥರ ಸ್ವಲ್ಪ ಬಡ್ಕೊಂಡು ಒಂದು ಉಂಡೆನ ಇಟ್ಬಿಡೋಣ. ಇದು ಇಟ್ಬಿಟ್ಟು ಫುಲ್ಲ ಫಿಲಪ್ ಮಾಡ್ಕೊಂಡ್ರೆ ಇದನ್ನು ಲಟ್ಟಿಸ್ಕೊಳ್ಳೋಣ ರೀ. ನಾನು ಮೊಬೈಲ್ ಒಂದು ಕೈಲಿ ಮೊಬೈಲ್ ಹಿಡ್ಕೊಂಡು ಒಂದು ಕೈಲಿ ಮಾಡ್ತಾಯಿದ್ದೀನಿ. ಇದನ್ನು ಲಟ್ಟಿಸ್ಕೊಂಡು ನಿಮ್ಗೆ ತೋರಿಸ್ತೇನೆ ಯಾವ ಥರ ಆಗುತ್ತಾ ಅಂತ.
ಈಗ ಲಟ್ಟಿಸ್ಕೊಂಡು ಬರ್ತೀನಿ ಬನ್ನಿ. ನೋಡಿರಿ, ಈ ರೀತಿ ಕಲರ್ಫುಲ್ಲಾಗಿ ಹೆಂಗೆ ಕಾಣುತ್ತೆ ಹೋಳಿಗೆ. ಸ್ವಲ್ಪ ತವಾಗ ಎಣ್ಣೆ ಹಾಕೊಂಡ್ಬಿಡೋಣಂತ. ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಇದು ಹೇಳೋದು. ಇವಾಗ ಹೋಳಿಗೆನ ಹಾಕೊಳ್ಳೋಣಂತ ಬನ್ನಿ. ಇಷ್ಟೇ ಇರೋದು ಕೆಲಸ, ಕೈಯಲ್ಲಿ ಹಾಕೊಂಡಿಲ್ಲ ಅಂದರೆ ನಡೆಯುತ್ತೆ. ಇದ್ರ ಹಂಚಿನ ತುಂಬ ಹೋಳಿಗೆ ಮಾಡೋಷ್ಟು ಇಷ್ಟ ನನಗೆ, ಆದರೆ ತಿನ್ನಲ್ಲ, ಹರಿದ್ಬಿಟ್ಟು ತಿಂತಾರೆ ಅಂತ ಪುಟ್ಟ ಪುಟ್ಟದಾಗಿರೋದು ಹೋಳಿಗೆ ಮಾಡಿದ್ದೀನಿ. ನಿಮಗೂ ಬೇಕಾದರೆ ತಿನ್ನಿ. ಮೊದಲು ಇವತ್ತು ಗೌರಿ ಹುಣ್ಣಿಮೆ ಆಗಿದ್ದರಿಂದ ದೇವ್ರಿಗೆ ನೈವೇದ್ಯ ಇಡ್ತೀನಿ. ನಾನು ಬೆಳಗ್ಗೆ ಎದ್ದ ತಕ್ಷಣ ಯಾರಿಗೆ ನೈವೇದ್ಯ ಕೊಡ್ತೀನಿ ಅಂದರೆ ಕಾಗೆಗೆ, ಏನೇ ಮನೆಯಲ್ಲಿದ್ರೂ ಕಾಗೆಗೆ ಊಟ ಹಾಕ್ತೀನಿ. ಮ್ಯಾಳ್ಗೆ ಮೇಲೆ ಒಂದು ರೊಟ್ಟಿನಾದರೂ ಇಲ್ಲ ಮನೆಯಲ್ಲಿ ಏನಿರುತ್ತೆ ಅದನ್ನು ಮ್ಯಾಳ್ಗೆ ಮ್ಯಾಗ ಒಗೆದಿರ್ತೇನೆ ನೋಡಿರಿ. ಸ್ವಲ್ಪ ಗ್ಯಾಸ್ ಜೋರು ಇಟ್ಕೊಂಡ್ಬಿಡೋಣ ಅಂತ. ನೋಡಿ ಫ್ರೆಂಡ್ಸ್, ಹೋಳಿಗೆ ರೆಡಿ ಆಗ್ತಾ ಇದೆ. ಮಕ್ಕಳಿಗೆ ಈ ಥರ ಕಲರ್ಫುಲ್ಲಾಗಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಸಜ್ಕದ ಹೋಳಿಗೆ ಕರೆಕ್ಟಾಗಿ ಬೇಯಿಸ್ಬಿಟ್ರೆ ಸಜ್ಕದ ಹೋಳಿಗೆ ರೆಡಿ ನೋಡಿ. ಸ್ವಲ್ಪ ಗ್ಯಾಸ್ ಕಡಿಮೆ ಇಟ್ಕೊಂಡು ಉಳಿದೆಲ್ಲ ಮಾಡಿಕೊಂಡು ಬರ್ತೀನಿ ಬನ್ನಿ. ನೀವು ಮಾಡ್ಕೊಂಡು ತಿನ್ನಿ. ದೇವ್ರಿಗೆ ನೈವೇದ್ಯ ಈ ಥರನೂ ಮಾಡಿ. ಕಡಲೆಬೇಳೆ ತಿನ್ನಲಾರ್ದವ್ರಿಗೆ ಇದೊಂದು ತುಂಬಾ ಒಳ್ಳೆ ಹೋಳಿಗೆ ನೋಡಿ. ನೋಡಿ, ಹೋಳಿಗೆ ಸವಿಯಲು ಸಿದ್ಧ.